Happy birthday to you, happy birthday to you, happy birthday to you Sonu, happy birthday to you. ನಮ್ಮ ಸೋನುದು ಹ್ಯಾಪಿ ಬರ್ಡೇ. ನೀನು ಹಾಕೊಳ್ಳಲ್ಲ? ಓ, ನೋಡಿ ನೋಡಿ ಹೆಂಗೆ ನಮ್ಮ ಸೋನು ಹ್ಯಾಪಿ ಬರ್ಡೇಗೆ ನಾವೆಲ್ಲ ರೆಡಿ ಆಗಿರೋದು. Thanks Sonu, thanks ಕಣೋ. ನಮ್ಮ ಸೋನು ಬರ್ಡೇಗಾದ್ರೂ ನಾವು ಟೋಪಿ ಹಾಕ್ಕೊಂಡ್ವಲ್ಲ. ನೋಡಿ, ನಮ್ಮ ಸೋನುದು ಹ್ಯಾಪಿ ಬರ್ಡೇ ಅದಕ್ಕೆ.
ಕೊಡು, ನೀನು ತಿನ್ನು.
ನೋಡಿ, ನಮ್ಮ ಸೋನುದ್ದು 9 ವರ್ಷದ ಬರ್ಡೇ. 9 ತುಂಬಿ 10 ವರ್ಷ ಅಲ್ವನೋ ಸೋನು?
ಹ್ಞೂ ಅಂತ.
ಹ್ಞೂ, ನಾನು ಹೆಂಗೆ ಆರಾಮಾಗಿ ಕೂತಿದ್ದಾನೆ ನೋಡಿ. ಅವ್ನಿಗೆ ಇಷ್ಟವಾಗಿ ತಿಂಡಿ ಎಲ್ಲ ಮಾಡಿಟ್ಟಿದ್ದಾನೆ. ಪನ್ನೀರ್ ಅಂದರೆ ತುಂಬ ಇಷ್ಟ ಅವನಿಗೆ. ಪನ್ನೀರ್ ರೈಸು, ಐಸು, ಚಕ್ಲಿ ಎಲ್ಲ ಮಾಡಿಟ್ರು ನೋಡಿ. ಜ್ಯೂಸು. ಜ್ಯೂಸ್ ಅದ್ರ ಇಷ್ಟ ಅಂತ ನೋಡ್ರಿ. ಆಪಲ್ ಜ್ಯೂಸು ಇದು ಬರುತ್ತಲ್ಲ, ಯಾವುದೇ ಆಪಿ ಫಿಜ್.
ಹ್ಯಾಪಿ ಫಿಸ್.
ನನಗೆ ಅದು ಹೇಳಕ್ಕೂ ಬರಲ್ಲ ನನಗೆ. ಆಪಿ ಫಿಜ್ ಅಲ್ಲ ಅನ್ನೋ ಸೋನು?
ಜ್ಯೂಸ್ ಕುಡಿತೀಯಾ? ಜ್ಯೂಸ್ ಕುಡಿತೀಯಾ?
ನೋಡಿ, ಎಷ್ಟು ಚೆನ್ನಾಗಿ ಆರಾಮಾಗಿ ಕೂತಿದ್ದಾನೆ.
ಅವನ ಜೊತೆ ತೆಗ್ಸ್ಕೊಳ್ಳಲ್ವಾ ಯಾರು?
ಅದಕ್ಕೆ ನೀನು ವಿಡಿಯೋ ಮಾಡು, ನಾನು ಹೋಗ್ತೀನಿ.
ಹೋಗಿ.
ಕೊಡಿ, ನಾ ಮಾಡ್ತೀನಿ.
ನೀನೇನ್ ಮಾಡ್ಬೇಡ.
ಸೋನು ಬರ್ಡೇ ರೆಡಿ ಆಗ್ಬಿಟ್ಟು ಟೋಪಿ ನೋಡಿ. ಸೋನು, thank you ಕಣೋ.
ಫೋಟೋನೇ ಬೇಕಾ?
ಬೇಡ.
ಇಲ್ಲಿ ನಾವು ನೋಡ್ತಾ ಇರೋದು.
ಪಾಪ ನೋಡಿ ಹೆಂಗ್ ನೋಡ್ತಿದ್ದಾನೆ.
ಅಷ್ಟಿಟ್ರು ತಿನ್ಬೇಕು ಅನಿಸ್ತಾ ಇಲ್ವಲ್ಲ? ಐಸ್ ತಿನ್ಬೇಕು ಅನಿಸ್ತಾ ಇಲ್ವನೋ ಸೋನು ನಿನ್ಗೆ? ಸುಮ್ಮನೆ ಕೂತಿದ್ದಾನೆ ನೋಡು. ಆಯ್ತಪ್ಪ.
ಪಾಪ ಬಾ, ಬಾ ಇಲ್ಲಿ ಬಾ. ಕ್ಯಾಂಡಲ್ ಹಚ್ಚೋಣ.
ಫ್ಯಾನ್ ಆಫ್ ಆಗೋಗುತ್ತೆ. ಫ್ಯಾನ್ ಆಫ್ ಮಾಡ್ಬಿಡಮ್ಮ, ಫ್ಯಾನ್ ಆಫ್ ಮಾಡ್ಬಿಡಮ್ಮ.
ಆಮೇಲೆ ವಿಡಿಯೋ ಮಾಡು ಬಾಕಂತ.
ಹಾ, ತಗೋ ವಿಡಿಯೋ.
ಫಸ್ಟ್ ಕ್ಯಾಂಡಲ್ ಅಂಟಿಸ್ಬಿಟ್ಟು ವಿಡಿಯೋ ಮಾಡು.
ತಗೋ, ಹೋಗ್ ಮಾಡು.
ಏನು ಸೋನು?
ಅವ್ನು ಕ್ಯಾಂಡಲ್ ಹಚ್ತಾನೆ ಚಿಕ್ಕ.
ಬಿಡು ವಾಗ್ಮಿ.
ಕ್ಯಾಂಡಲ್ ಹಚ್ಚಲ್ವಾ? ಸರಿ, ಬೇಡ, ರೋಹಿ ಚಿಕ್ಕ ಮಾಡ್ತಾನೆ.
ಹಿಂಗೆ ಇಡಬೇಕು.
ಚಿಕ್ಕ ಮಾಡ್ಬೇಕು ನೀನು. ಆಗಿದ್ಯಾ?
ಅಲ್ಲಿ ನೋಡಿ.
ಇರು ಇರು, ಒಂದ್ ನಿಮಿಷ, ಇನ್ನೂ ಆಗಿಲ್ಲ, ಇರು. ಹಾ, ಈಗ.
Happy birthday to you, happy birthday to you, happy birthday dear Sonu, happy birthday to you.
ಕಿರ್ಚ್ಬೇಕು ಕಣೋ.
ಸ್ಮೈಲ್ ಕೊಡ್ತಾ ಇದ್ದಾನೆ ನೋಡು.
ಕಿರ್ಚ್ಬೇಕು ಕಣೋ. ನೋಡಿ, ಇವನೇ ಇವಂದೇ ಎಲ್ಲ ಇದು ಕೆಲಸ.
ತಿನ್ನಪ್ಪು, ಅಪ್ಪು, ಏ sonu, ತಿನ್ನಿ, ಎಂಜಾಯ್ ಎಂಜಾಯ್.
ಎಂಜಾಯ್ ಮಾಡ.
ಏ, ಎಲ್ರ ಮುಂದೆ ನಾಚಿಕೆ ಆಗುತ್ತೆ ಕಣೋ.
ಅದ್ಯಾಕೆ? ಹೋಗ್ಲಿ ಹೊರಗೆ.
ಅವ್ನಿಗೆ ಅವನ ಜಾಗದಲ್ಲೇ ತಿನ್ಬೇಕು.
ನಮಗೆಲ್ಲ ಕೇಕು, ಅವನಿಗೆ ಏನು ಇಷ್ಟ ಅದು ಅಲ್ವಾ? ನೋಡಿ, ಇವನು ನೋಡಿ ಎಷ್ಟು ಇಷ್ಟಪಡ್ತಾನೆ ಸೋನುನ. ನಾವು ಅಪ್ಪಿ ತಪ್ಪಿ ಏನಾದರೂ ನಾಯಿ ಅಂದ್ಬಿಟ್ರೆ, ನಾಯಿ ಅನ್ಬೇಡಿ sonu ಅಂತಾನೆ.
ಇದು ನಾವು ನೋಡ್ತಾ ಇರೋದು ನೋಡು.
ಜ್ಯೂಸ್ ತುಂಬ ಇಷ್ಟಪಡ್ತಾನೆ. ಹ್ಯಾಪಿ ಫಿಜ್ಜ ಏನೋ ಅದು ಇಷ್ಟಪಡ್ತಾನೇನೋ ಅಲ್ವಾ ತುಂಬ.
ಇವಾಗ ಹಾಕ್ತೀನಿ ನೋಡು ಹೆಂಗ್ ತಿಂತಾನೆ. ನಮ್ಮ ಟೋಪಿ ಕೊದಮ್ಮ, ಟೋಪಿ ಕೊದಿ, ಟೋಪಿ ಕೊದಿ, ಟೋಪಿ ಕೊದಿ.
ನೀನು ನೋಡು.
ಬಾ ಅಮ್ಮಿ, ಪಾಪ.
ಅವ್ನು ತಿರುಗ್ತಾ ಇದ್ದೀನಿ ಈ ಕಡೆ.
ಕೂದಲೆಲ್ಲ ಹಾಕಿದೆ.
ಸೋನದ. ಅವ್ರದ್ದು ಹೋಗ್ಲಾ?
ನೋಡಿ, ನಮ್ಮ sonu ಬರ್ಡೇದು ಕೇಕು, ಚಿಪ್ಸು ಯಾರಿಗೆ ಬೇಕು?